ಅಪರೂಪದ ಜೀವಿ, ಕಡ್ಡಿ ಮನುಷ್ಯ ಅಂತ ಕರೆಯಲ್ಪಡುವ ಜೀವಿ ಯಾವ ಥರ ಇದೆ ನೋಡ್ರಿ. ಇದು ನಿಮಗೆ ಹುಲ್ಕಡ್ಡಿ ಥರ ಕಾಣ್ತದೆ. ಇದು ಯಾವ ರೀತಿ ಆಹಾರ ತಿನ್ಬೋದು, ಯಾವ ರೀತಿ ಇರ್ಬೋದು ನೋಡಿ ಇಲ್ಲಿ ನೋಡಿ, ನೋಡ್ತೇನೆ ಮಿಸುಗುತ್ತೆ. ಯಾರಾದರೂ ನೋಡಿದರೆ ಇದು ಕಡ್ಡಿ ಕಡ್ಡಿ ಹುಲ್ಕಡ್ಡಿ ಅಂದಾನ ಕಾಣ್ಬೋದು. ಆದರೆ ಎರಡು ಮೀಸೆಯನ್ನು ಹೊಂದಿದೆ. ಕಣ್ಣುಗಳನ್ನು ನೋಡ್ರಿ ಇಲ್ಲಿ, ಕಣ್ಣು ಕಣ್ಣು ಯಾವ ಥರ ಇದೆ ನೋಡಿ ಇಲ್ಲಿ. ತಲೆ ಇದೆ ಇದೆ ತಲೆ ನೋಡ್ರಿ ಇದೆ, ತಲೆ, ಕಣ್ಣು, ಎರಡು ಮೀಸೆ ಯಾವ ಥರ ಇದು ಒಂದು ವಿಚಿತ್ರವಾದ. ಇದೇ ಮೊದಲ ಬಾರಿಗೆ ನಾನು ನೋಡ್ತಾ ಇರೋದು. ನಮ್ಮ ಮನೆಯ ಗೋಡೆ ಮೇಲೆ ಹತ್ತಿತ್ತಿದು. ನಾನು ಏನೇ ಆಗಿ ಇದು ಹುಲ್ಕಡ್ಡಿ ಅಂತ ಮಾಡಿದ್ದೆ, ಆದರೆ ಇದು ಜೀವಿ ಕಡ್ಡಿ ಮನುಷ್ಯ ಜೀವಿ ಅಂತ ಅಂತ ಅಂತಿದ್ರು. ಇದ್ರ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ. ಇದೊಂದು ಅಪರೂಪದ ಜೀವಿ, ಎಲ್ಲರೂ ನೋಡಲೇಬೇಕಾದ ಒಂದು ಅಪರೂಪದ ಜೀವಿಯಾಗಿದೆ. ಇದನ್ನು ನೋಡಿ ಎಲ್ಲರೂ ಸಹಿತ ಈ ಒಂದು ಜೀವಿಯ ನಿಜವಾದ ಹೆಸರು ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಧನ್ಯವಾದಗಳು.